ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999.
ನಮಗೆ ನಿಮ್ಮ ಸಹಕಾರ ಬೆಂಬಲ ಇರಬೇಕು. ಯಾಕೆ ಅಂತ ಕೇಳ್ತಾ ಇದ್ದೀವಿ ಅಂದರೆ, ಸರ್ ಹುಷಾರಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಆದರೂ ನಾನು ನಿಮಗೆ ಸತ್ಯಾಸತ್ಯತೆ ತೋರಿಸ್ತೀನಿ ಸರ್. ನಮ್ಮ ಹಳೆ DC ಸಾಹೇಬರು ಏನಿದ್ರು ಆ ಟೈಮಲ್ಲಿ ಇದೇ ಬಿಲ್ಡಿಂಗ್ನ ನಮ್ಮ ಕೊತ್ತತ್ತಿ ಗ್ರಾಮದಲ್ಲಿ ಏನಿತ್ತು ಇದೇ ಬಿಲ್ಡಿಂಗ್ನ ಅವರು ಆಗಲ್ಲ ಅಂತ ವಾಪಸ್ ಇದು ಮಾಡಿದರು ಸರ್. ಈಗ ಹೊಸ DC ಅವರು ಸಾಹೇಬರು ಬಂದವ್ರೆ. ಅದೇ ಜಾಗಕ್ಕೆ ನಾವು ಯಾಕೆ ಅಂದರೆ ಅದೇ ಜಾಗಕ್ಕೆ ನೋಡಿ ಸರ್, ಇಲ್ಲಿ ಹೊಸದಾಗಿ ಬಿಲ್ಡಿಂಗ್ ಕಟ್ಟಿಸಿ ಗೋಡೆಗಳು ಕಟ್ಟಿಸಿ ಇದೇ ಜಾಗಕ್ಕೆ ಅವರು ಲೈಸೆನ್ಸ್ ಮಂಜೂರು ಮಾಡಬೇಕು ಅಂದ್ಕೊಂಡಿದ್ದಾರೆ. ನಮ್ಮ ವಕೀಲರಾದ ಅನಿಲ್ ಅವರು ಇದ್ರ ಬಗ್ಗೆ ಸಾಕಷ್ಟು ಹೋರಾಟ ಮಾಡಿದ್ದಾರೆ. ನಾವು ಗ್ರಾಮಸ್ಥರು ಇದ್ರ ಬಗ್ಗೆ ನಾವು ಸುಮಾರು ಅರ್ಜಿಗಳನ್ನು ಸಹ ಸಲ್ಲಿಸಿದ್ದೀವಿ ಸರ್. ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ತಲುಪಿಸಿದ್ದೀವಿ, ಎಲ್ಲರಿಗೂ ತಲುಪಿಸಿದ್ದೀವಿ ಸರ್. ನಮ್ಮ ಹೋರಾಟ ಏನೋ ಗೊತ್ತಾ ಸರ್, ನಮ್ಗೆ ಈ ಜಾಗದಲ್ಲಿ ಬೇಡ, ಇದು ಸಾರ್ವಜನಿಕ ಸ್ವತ್ತು ಸರ್. ಅಲ್ಲಿ ಸ್ಕೂಲ್ ಇದೆ, ಪಶುಸಂಗೋಪನಾ ಆಸ್ಪತ್ರೆ ಇದೆ, ಎಲ್ಲದೂ ಇದೆ, ಸಾರ್ವಜನಿಕರ ಸ್ವತ್ತು ಸರ್. ಅದು ಇದರಲ್ಲಿ ಈ ಜಾಗ ಬಿಟ್ಟು ಬೇರೆ ಎಲ್ಲಾದರೂ ಮಾಡಲಿ, ನಾವು ಅದನ್ನೇ ನಾವು ಹೋರಾಟ ಮಾಡ್ತಿರೋದು ಸರ್. ದಯವಿಟ್ಟು ಈ ಜಾಗದಲ್ಲಿ ಕೊಡಬೇಡಿ, ಆಗಲೇ ಒಂದಿದೆ ಕೊಡಿ, ಓಲಿ ಒಂದಿಲ್ಲ ಎರಡಿಲ್ಲ ಮೂರು ಕೊಡಿ ಸರ್. ಈ ಜಾಗ ಬಿಟ್ಟು ಬೇರೆ ಕಡೆ ಮಂಜೂರು ಮಾಡಿಕೊಡಿ. ಊರಿಂದ ಹೊರಗಡೆ ಜಾಗಗಳಿದ್ದಾವೆ, ನಮ್ಮ ಊರಲ್ಲೇ ಜಾಗ ಇದ್ದಾವೆ ಸರ್, ಆ ಜಾಗದಲ್ಲಿ ಕೊಡಿ. ಇದೇ ಜಾಗದಲ್ಲಿ ಮತ್ತೆ ಮತ್ತೆ ಕೊಡೋ ಅಂಥ ಅವಶ್ಯಕತೆ ಇಲ್ಲ. ಹಳೆ DC ಸಾಹೇಬರು, ಹಳೆ ರೆವಿನ್ಯೂ ಸಾಹೇಬರು ಏನು ನಮ್ಮ ಕುಮಾರ್ ಸರ್ ಏನು ಬೇಡ ಅಂತ ಹೇಳಿದರು, ಅದನ್ನು ನೀವು ಮತ್ತೆ ಗೋಡೆ ಕಟ್ಟಿಸ್ಬಿಟ್ಟು ನೀವು ಮತ್ತೆ ಲೈಸೆನ್ಸ್ ಮಂಜೂರು ಮಾಡೋದು ತಪ್ಪಲ್ವಾ ಸರ್? ನಮ್ದು ಇದು ಹೋರಾಟ. ನಾವು ಅರ್ಜಿಗಳು ಕೊಟ್ಟಿದ್ದೀವಿ, ಎಲ್ಲರೂ ತಕರಾರು ಅರ್ಜಿ ಹಾಕಿದ್ದೀವಿ, ಪ್ರತಿಯೊಂದು ಕೊಟ್ಟಿದ್ದೀವಿ. ಆದರೂ ನೀವು ಇದು ನಿಮ್ಗೆ ಎಷ್ಟು ನ್ಯಾಯಸಮ್ಮತ ಅಂತ ನಾವು ನಿಮ್ಮನ್ನು ಕೇಳ್ತಾ ಇದ್ದೀವಿ ಸರ್. ಅದಕ್ಕೋಸ್ಕರ ನಮ್ಮಲ್ಲಿ ನಮ್ಮ ವಾಯ್ಸ್ ಚಿಕ್ಕದು ಸರ್, ದಯವಿಟ್ಟು ಅದಕ್ಕೋಸ್ಕರ ನಾವು ಪ್ರೆಸ್ ಅವ್ರು ನಿಮ್ಮ ಮುಂದೆ ನಾವು ಅಳಲು ತೋಡ್ಕೊಂಡಿದ್ದೀವಿ. ಈ ಅಕ್ರಮದ ಬಗ್ಗೆ, ಈ ಲಂಚ ಇದ್ರ ಬಗ್ಗೆ ದಯವಿಟ್ಟು ನಮಗೊಂದು ನ್ಯಾಯ ಸಿಗಲಿ. ಯಾಕೆಂದರೆ ಸಿಕ್ಕಾಪಟ್ಟೆ ದುಡ್ಡುಗಳು ಹಂಚ್ತಾ ಇದ್ದಾರೆ, ದುಡ್ಡು ಎಷ್ಟು ಕೊಟ್ರು ಇದು ಲೈಸೆನ್ಸ್ ಮಂಜೂರು ಸಿಗುತ್ತೆ ಅಂತಾರೆ. ಹಂಗಾಗಿ ಸಿಕ್ಕಾಪಟ್ಟೆ ಅಕ್ರಮ ದುಡ್ಡುಗಳು ಅದರಲ್ಲೂ ಮಿಡಲ್ ಮೆನ್ಗಳಿಂದ ಸಾಹೇಬ್ರಿಗೆ ಆಗಲಿ, ಇನ್ಸ್ಪೆಕ್ಟ್ರಿಗೆ ಆಗಲಿ, ಮತ್ತೊಬ್ರಿಗೆ ಹೋಗ್ತಾ ಇದೆ. ದಯವಿಟ್ಟು ಇದ್ರ ಬಗ್ಗೆ ನಮಗೊಂದು ನ್ಯಾಯ ಸಿಗಂಗೆ ನಮ್ಮ ಪರವಾಗಿ ನೀವು ಧ್ವನಿ ಎತ್ತಿ ಅಂತ ನೀವು ಪ್ರೆಸ್ ಅವ್ರನ್ನ ಕೇಳ್ಕೊಳ್ತಾ ಇದ್ದೀನಿ ಸರ್.
ಈಗ ಹಾಸ್ಪಿಟ್ಲು ಸ್ಕೂಲು ಎಷ್ಟು ಮೀಟ್ರ್ ಇದೆ ಸರ್?
ಸರ್, 87 ಮೀಟ್ರಿಗೆ ಆಸ್ಪತ್ರೆ ಇದೆ ಸರ್, ಪಶುಸಂಗೋಪನಾ ಆಸ್ಪತ್ರೆ.
92 ಮೀಟ್ರ್
194, 92 ಮೀಟ್ರಿಗೆ ಸ್ಕೂಲ್ ಇದೆ ಸರ್.
ಸ್ಕೂಲು,
ಅಲ್ಲೇ ಪಕ್ಕದಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಮೋದಿ ಇದಿದೆ ಸರ್.
ಪಂಚಾಯತಿ, ಗ್ರಾಮ ಪಂಚಾಯತಿ.
ಯಾವುದು ಬೇಡ ಸರ್, ನಾಡ್ ಕಚೇರಿ ಇದೆ ಸರ್. ಅದು ಎಲ್ಲ ರೂಲ್ 5 ಬಂದಿದೆ. ನೀವು ಅದನ್ನು ಬಿಟ್ಬಿಟ್ಟು ನೀವು ಏಕಾಏಕಿ ನೀವು ಇದು ಕಟ್ಟಿಸ್ಬಿಟ್ಟು, ಗೋಡೆ ಕಟ್ಟಿಸ್ಬಿಟ್ಟು ನೀವು ಅಕ್ರಮತೆನ ನೀವು ಅಕ್ರಮವಾಗಿ ನೀವು ಲೈಸೆನ್ಸ್ ಮಂಜೂರು ಮಾಡಬೇಕು ಅನ್ನೋದು ತಪ್ಪಲ್ವಾ ಸರ್? ಅದಕ್ಕೋಸ್ಕರ ದಯವಿಟ್ಟು ಸರ್, ಇವತ್ತು ನಾವು ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೀವಿ, ನಾವು ಎಕ್ಸೈಸ್ DCಗೂ ಕೊಡೋ ಅಬ್ಕಾರಿ ಅವರು ಎಲ್ಲ ಹೊರಗಡೆ ಇದ್ದಾರಂತೆ, ಹಂಗಾಗಿ ಆಯುಕ್ತರಿಗೆ ಕೊಟ್ಟಿದ್ದೀವಿ.
ಇವತ್ತು ಯಾರ್ಯಾರು ಮನವಿ ಕೊಟ್ಟಿದ್ರಿ?
ದಯವಿಟ್ಟು ಇದನ್ನು ನೀವು ನಮ್ಮ ಪರವಾಗಿ ಧ್ವನಿಯಾಗಿ ನಿಂತು ನ್ಯಾಯ ಒದಗಿಸ್ಕೊಡಿ ಅಂತ ನಿಮ್ಮನ್ನು ಕೇಳ್ತೀನಿ ಸರ್. Thank you.
ನಿಮ್ಮ ಹೆಸರು?
ಕುಮಾರ್ ಅಂತ ಸರ್, ಕೊತ್ತತ್ತಿಯವರು.
ಐಮೋಡ್ learning centre registered, Shri Sai electronics showroom ಎದುರುಗಡೆ, 102 ರಸ್ತೆ, Mandya. BSc agri practical examination ತರಬೇತಿ 2024-25. BSc agri ತರಗತಿಗಳು, ವೆಟರ್ನರಿ, ಫಾರೆಸ್ಟ್ರಿ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್. ಬೇಕಾಗುವ ದಾಖಲಾತಿಗಳು: ವ್ಯವಸಾಯ ದೃಢೀಕರಣ ಪತ್ರ, ವಂಶವೃಕ್ಷ, ಅಫಿಡವಿಟ್. ಏಪ್ರಿಲ್ 18ರಿಂದ ನಡೆಯುತ್ತವೆ. ಸಂಪನ್ಮೂಲ ವ್ಯಕ್ತಿ ರವಿಕಿರಣ್ ರವರಿಂದ.
ಇರಿ ಇರಿ ಇರಿ.
ಇಟ್ಕೊಳ್ಳಿ ಸರ್ ಹಂಗೆ.
ಈಗ ಆಲ್ರೆಡಿ ಊರಲ್ಲಿ ಒಂದು ಬಾರ್ ಇದೆ. ಆಲ್ರೆಡಿ ಕುಡಿದು ಜನಗಳು ಜಾಸ್ತಿ ಕುಡುಕರು ಇರೋದ್ರಿಂದ ಈಗ ಆಲ್ರೆಡಿ ಆ ಜನಸಂಖ್ಯೆ ಓಡಾಡೋ ಪ್ಲೇಸಲ್ಲಿ ಇನ್ನೊಂದು ಬಾರ್ ಆಗ್ತಾಯಿದೆ. ಅದೇನು ಅಂದರೆ ಅಕ್ಕಪಕ್ಕದಲ್ಲಿ ಹಾಸ್ಪಿಟ್ಲ್ ಇದೆ, ಓಡಾಡೋ ಜನಸಂಖ್ಯೆ ಹೆಣ್ಮಕ್ಳೆಲ್ಲ ಓಡಾಡ್ತಾರೆ, ಹಂಗಾಗಿ ಜನಗಳಿಗೆ ತೊಂದರೆ ಆಗ್ತಾಯಿದೆ. ಅದ್ರ ಬದಲು ಬೇರೆ ಕಡೆ ಬಾರ್ ಇಟ್ಕೊಂಡು ಅವ್ರು ಏನೇ ವ್ಯವಹಾರ ಮಾಡಲಿ, ಜನಸಂಖ್ಯೆಗೆ ತೊಂದರೆ ಕೊಡಬೇಡಿ. ಸ್ಕೂಲ್ ಇದೆ, ಸ್ಕೂಲ್ಗೂ ಹತ್ತತ್ರ ಇದೆ ಎರಡೆರಡು ಬಾರ್ಗಳು, ಅವೆಲ್ಲ ಎರಡೆರಡು ಬಾರ್ ಹತ್ರ ಹತ್ರ ಇರಬಾರ್ದು. ಅದರಿಂದ ಮುನ್ನೆಚ್ಚರಿಕೆಯಾಗಿ ಅಧಿಕಾರಿಗಳು ಅದೇನಿದೆ ಅವ್ರು ನಿಗಾ ತೋರಿಸ್ಬೇಕು ಅಂತ ಕೇಳ್ತೀನಿ.
ಈಗ ಅವ್ರ ಮನವಿ ಕೊಡೋಕೆ ಬಂದಿದ್ದೀರಾ?
ಹಾಂ, ಬಂದಿದ್ದೀವಿ, ಮನವಿ ಕೊಡೋಕೆ ಬಂದಿದ್ದೀವಿ.
ಓಕೆ.
ಬಾರ್ ಬೇಡ. ಆಮೇಲೆ ಈಗ ಅದು ಈಗಿನ ನಿರೀಕ್ಷಕರು ಒಳಗಡೆ ಮಧ್ಯವರ್ತಿಗಳಿಂದ ಲಂಚ ಆ ಥರ ತಗೊಂಡು ಮಾಡ್ತಾರೆ. ಮೊದಲು ಇರೋರು ನಮಗೆ ರೆಸ್ಪಾನ್ಸ್ ಮಾಡಿದರು, ಯಾವುದೇ ಅರ್ಜಿ ಇಲ್ಲ ಅಂದ್ಬಿಟ್ಟು ಹೇಳಿದ್ರು. ಈಗಿರೋರು ನಮಗೆ ರೆಸ್ಪಾನ್ಸ್ ಮಾಡಿಕೊಡ್ಬೇಕು. ಅದು ಅಲ್ಲಿ ಆ ಜಾಗ ಬಿಟ್ಬಿಟ್ಟು ಬೇರೆ ಮಾಡಲಿ, ಕೊತ್ತತ್ತಿ ಗ್ರಾಮದಲ್ಲೇ ಮಾಡಲಿ, ಬೇರೆ ಜಾಗದಲ್ಲಿ ಮಾಡಲಿ, ಆ ಜಾಗ ಬಿಟ್ಬಿಟ್ಟು. ಹಾಂ.